ಮಕ್ಕಳಿಗೆ ಅಕ್ಷರಾಭ್ಯಾಸ ನಡೆಸಿದ ಪೂಜ್ಯ ದೊಡ್ಡ ಬಸವಾರ್ಯತಾತನವರು ಶಿವಚೇತನ ಪಬ್ಲಿಕ್ ಶಾಲೆ ಕಂಬಳಿಹಾಳದಲ್ಲಿ ಸಜ್ಜಲಗುಡ್ಡ ಕಂಬಳಿಹಾಳ ಶ್ರೀಮಠದ ಪೂಜ್ಯರು ಆದ ದೊಡ್ಡ ಬಸವಾರ್ಯತಾತನವರು ಮಕ್ಕಳಿಗೆ ಅಕ್ಷರಾಭ್ಯಾಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಲ್ಲದೆ ಶಾಲೆಯಲ್ಲಿ ಸರಸ್ವತಿ ಪೂಜೆ ಕಾರ್ಯಕ್ರಮವೂ ಕೂಡ ಜರುಗಿದೆ. ಪೂಜ್ಯರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದೆ. ಈ ಸಂದರ್ಭದಲ್ಲಿ ಶಿವಚೇತನ ಪಬ್ಲಿಕ್ ಶಾಲೆಯ ಶಿಕ್ಷಕರು, ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು.
ಚಂದ್ರೋ ಗಜಾನನಃ ವಕ್ರತುಂಡಃ ಶೂರ್ಪಕರ್ಣ ಹೇರಂಭ ಸ್ಕಂದಕೋ ಷೋಡಶೈತಾನಿ ನಾಮಾನಿ.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ನಂಬಿದ ಕಂದರಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ. ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಗಲಮ್ಮ.
ಓಮನ್ನು ಓಮನ ಓಮನ ಓಮನ್ ಓಮನ್ ನಾನು ಓಮನ್.
महाराज की जय। जगद्गुरु मरुಳಸಿದ್ದೇಶ್ವರ ಮಹಾರಾಜ ಕಿ ಜೈ.
जय
ಸಜ್ಜಲ ಶ್ರೀ ಮಾತಾ ಕಿ ಜೈ.
की जय, तात महाराज की जय, मंगलम जय मंगलम।
ಬಸವಾರ್ಯ ಕಿ ಜೈ. ಜಯ ಮಂಗಳಂ ಜಯ ಜಯ
ಅರಿವು ಎನಗಾಗದೆ ನೊಂದೆನಯ್ಯ, ಎನ್ನ ಗುಡಿಸಿ ಕತ್ತಲಿನಿಂದ ಬೆಳಕಿನ. ಪ್ರತಿ ವರ್ಷವೂ ಸಾಂಪ್ರದಾಯಿಕವಾಗಿ ಮೊದಲು ನಮ್ಮ.
ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಃ.
ಮಕಾಯ ಸೂರ್ಯಕೋಟಿ ಸಮಪ್ರಭಃ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಮನಂ ಭೂತಗಣಾಧಿಸೇವಿತಂ ಕಪಿತ್ಥಂ ಜಂಬೂಫಲಸಾರಭಕ್ಷಿತಂ ಚಿತಂ ಉಮಾಸುತಂ ಶೋಕವಿನಾಶಕಾರಣಂ ಈಶ್ವರಪಾದಪಂಕಜಂ.
ಓಂ ನಮಸ್ತೆ ಶಾರದಾ ಕಾಶ್ಮೀರಾಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂಚ ದೇಹಿ.
ದೇವಿ ಕಾಶ್ಮೀರಂ ಪುರವಾಸನ್ ತ್ವಾಮಹಂ ಪ್ರಾರ್ಥನೆ ದೇವೇ ವಿದ್ಯಾದಾನಂತು ದೇಹಿ.
ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ.